ನಿನ್ನ ಬಳಿಯಂತೂ ಬಹಳಷ್ಟು ಪತ್ನಿಯರಿದ್ದಾರೆ, ಪಟ್ಟು ಹಿಡಿದು ಕುಳಿತೇ ಬಿಟ್ಟಿದ್ದಾರೆ ನಿನ್ನೊಡನೆ. ಮತ್ತು ನಾನು ಹೇಗೆ ನಿನ್ನ ಬಳಿಗೆ ಈ ಸಮಸ್ಯೆಗಳೆಲ್ಲ ಬರುತ್ತವೆಯೋ ಅದೇ ರೀತಿ ನನ್ನಲ್ಲಿಯೂ ಬರುತ್ತವೆ. ಈ ತೊಂದರೆಗಳು, ಬಾಧೆಗಳು, ಸಮಸ್ಯೆಗಳು, ಅಡಚಣೆಗಳು ನನ್ನ ಬಳಿಯೂ ಬರುತ್ತವೆ. ನಾನು ಪುರುಷ, ನಾನು ಬದುಕಿದ್ದೇನೆ, ನನ್ನಲ್ಲಿ ಪುರುಷತ್ವವಿದೆಯಾದ್ದರಿಂದಲೇ ಇವೆಲ್ಲ ನನಗೆ ಬರುತ್ತಿವೆ. ಸ್ತ್ರೀಯರು ಎಂದಿಗೂ ಹುಡುಕಿಕೊಂಡು ಬರುವುದು ಪುರುಷನನ್ನೇ. ಈ ಸಮಸ್ಯೆಗಳು, ಬಾಧೆಗಳು ಇವೆಲ್ಲ ಸ್ತ್ರೀಯರೇ ನನ್ನನ್ನು ಹುಡುಕಿಕೊಂಡು ಬಂದು ನನ್ನ ಪಕ್ಕದಲ್ಲಿಯೇ ಹಾದು ಹೋಗಿಬಿಡುತ್ತವೆ. ನಾನು ಅವರನ್ನು ನೋಡುತ್ತೇನೆ, ಮಾತನಾಡಿಸುತ್ತೇನೆ, ಅವರೂ ನನ್ನನ್ನು ವಿಚಾರಿಸುತ್ತಾರೆ, ಏನು ವಿಷಯ ಎಂದು. ನಾನು ಒಬ್ಬೊಬ್ಬರಾಗಿ ಆ ಹೆಂಗಸರನ್ನು ವಿಚಾರಿಸುತ್ತೇನೆ, ಈಗ ನಿನ್ನದಾಯಿತು, ಅವಳ ಸರದಿ ಎಂದು. ಆದ್ದರಿಂದ ನೀವು ನಿಮ್ಮ ಜೀವನದಲ್ಲಿ ಚಿಂತಿಸಬೇಡಿ. ನಿಮ್ಮೆಲ್ಲರ ಚಿಂತೆಗಳ ಭಾರ ನನ್ನ ಮೇಲೆಯೇ ಇರಲಿ. ನಾನು ಅವುಗಳನ್ನು ಖಂಡಿತಾ ಹೊರಬಲ್ಲೆ. ನಾನೇ ಸ್ವತಃ ನಿನಗೆ ನಿನ್ನ ಜೀವನದ ದಾರಿ ತೋರಿಸುತ್ತೇನೆ. ಅವಶ್ಯಕತೆ ಇರುವುದು ಈ ಒಂದು ವಿಷಯಕ್ಕಾಗಿಯೇ. ಅದೇನೆಂದರೆ ನೀನು ನನ್ನ ಕೈಯನ್ನು ಭದ್ರವಾಗಿ ಹಿಡಿದುಕೊಳ್ಳುವುದು. ಈ ಜೀವನದ ಅಂಧಕಾರದಲ್ಲಿ ನೀನು ನನ್ನ ಕೈಯನ್ನು ಹಿಡಿದುಕೊಳ್ಳದೇ ಹೋದರೆ ದಾರಿ ತಪ್ಪಿಬಿಡುತ್ತೀಯಾ, ಎಡವಿ ಬಿಡುತ್ತೀಯಾ, ಹಿಂದುಳಿದು ಬಿಡುತ್ತೀಯಾ, ನಂತರ ಎಲ್ಲೆಲ್ಲೋ ಅಲೆದಾಡುತ್ತೀಯಾ. ಈಗಾಗಲೇ ನೀನು ಅಲೆದಾಡುತ್ತಲೇ ಇದ್ದೀಯಾ. ನಿನ್ನ ಜೀವನದ ನಲವತ್ತು ವರ್ಷಗಳು ನೀನು ನಿರರ್ಥಕವಾಗಿ ಯಾವುದೇ ಲಕ್ಷ್ಯ ಗಮ್ಯವಿಲ್ಲದೆ ಅಲೆದಾಡುವುದರಲ್ಲಿಯೇ ಕಳೆದಿದ್ದೀಯಾ. ಈ ನಲವತ್ತು ವರ್ಷಗಳಲ್ಲಿ ನಿನಗೆ ನನ್ನ ಕೈ ಹಿಡಿದುಕೊಳ್ಳುವುದಕ್ಕೆ ಸಾಧ್ಯವಾಗಲೇ ಇಲ್ಲ. ನಾನು ನಿನ್ನನ್ನು ಖಂಡಿತವಾಗಿ ಸರಿಯಾದ ದಾರಿಯಲ್ಲಿ ಮುನ್ನಡೆಸಿ ನಿನ್ನನ್ನು ಆಚೆಯ ದಡ ತಲುಪಿಸಬಲ್ಲೆ. ಏಕೆಂದರೆ ನಾನು ಆ ದಡವನ್ನು ತಲುಪಿರುವವನೇ. ನಾನು ಜೀವನವನ್ನು ನೋಡಿದ್ದೇನೆ. ನಾನು ಜೀವನದ ಆನಂದವನ್ನು ಅನುಭವಿಸಿದ್ದೇನೆ. ಜೀವನದಲ್ಲಿ ತೃಪ್ತಿಯನ್ನು ಕಂಡಿದ್ದೇನೆ. ಜೀವನದಲ್ಲಿ ಆನಂದ ಮಸ್ತಿಯನ್ನು ಅನುಭವಿಸಿದ್ದೇನೆ. ನಾನೇ ಸ್ವತಃ ಅನುಭವಿಸಿರುವುದರಿಂದ ನಿನಗೂ ಸಹ ಅದೇ ಅನುಭವದ ಅರಿವನ್ನು, ತಿಳುವಳಿಕೆಯನ್ನು ನೀಡಬಲ್ಲೆ. ನಾನು ಪ್ರಸನ್ನ ಮುದ್ರೆಯಲ್ಲಿದ್ದರೆ ನಿನಗೂ ಸಹ ಪ್ರಸನ್ನತೆಯನ್ನು ಕೊಡಬಲ್ಲೆ. ನಾನು ಹಾಸ್ಯಮಯವಾಗಿದ್ದರೆ ನಿನ್ನಲ್ಲೂ ಸಹ ಆ ಹಾಸ್ಯಮಯ ಪ್ರವೃತ್ತಿಯನ್ನು ಜಾಗೃತಗೊಳಿಸಬಲ್ಲೆ. ಮತ್ತು ನಾನು ಜೀವನದಲ್ಲಿ ಸಂಪನ್ನತೆಯನ್ನು ಹೊಂದಿರುವುದೇ ಆದಲ್ಲಿ ನಿನಗೂ ಸಹ ಆ ಸಂಪನ್ನತೆಯನ್ನು ಪ್ರದಾನ ಮಾಡಬಲ್ಲವನಾಗಿರುತ್ತೇನೆ. ಏಕೆಂದರೆ ನನ್ನ ಬಳಿ ಇವೆಲ್ಲ ಇರುವುದರಿಂದ ನಿನಗೂ ಸಹ ನಾನು ಇವೆಲ್ಲವನ್ನೂ ಖಂಡಿತವಾಗಿಯೂ ನೀಡಬಲ್ಲೆ. ಇದಕ್ಕೆ ಅವಶ್ಯಕವಾಗಿರುವುದೇನೆಂದರೆ ನೀನು ನಿನ್ನನ್ನು ಪೂರ್ಣವಾಗಿ ನನಗೆ ಸಮರ್ಪಿಸಿಕೊಂಡು ಬಿಡುವುದು.
ನೀನು ಪೂರ್ಣತೆಯಿಂದ ನನಗೆ ಸಮರ್ಪಿತನಾಗದಿದ್ದರೆ, ಸಮರ್ಪಿತನಾಗುವುದನ್ನು ನೀನೇ ತಡೆ ಹಿಡಿದಿದ್ದರೆ ನನಗಂತೂ ನಿನಗೆ ಏನನ್ನೂ ಕೊಡಲು ಸಾಧ್ಯವಾಗುವುದೇ ಇಲ್ಲ. ಯಾವಾಗ ನೀನು ನನ್ನನ್ನು ನಿನ್ನ ಹೃದಯದಲ್ಲಿ ಸ್ಥಾಪಿತಗೊಳಿಸಿಕೊಳ್ಳುವುದಿಲ್ಲವೋ ಆಗ ನಾನು ನಿನಗೆ ಏನನ್ನೂ ಪ್ರದಾನ ಮಾಡಲಾಗುವುದಿಲ್ಲ. ಆಗ ನನ್ನ ಪ್ರಸನ್ನತೆ, ನನ್ನ ಆಹ್ಲಾದ, ನನ್ನ ಖುಷಿ, ನನ್ನ ಲವಲವಿಕೆ, ಜೀವಂತತೆ ನಿನ್ನ ಜೀವನದಲ್ಲಂತೂ ಬರಲು ಸಾಧ್ಯವೇ ಇಲ್ಲ. ಆದ್ದರಿಂದಲೇ ನಾನು ಹೇಳುತ್ತಿದ್ದೇನೆ, ಯಾವ ದಿನದಂದು ನಿನ್ನ ಹೃದಯ ಪಕ್ಷ ಜಾಗೃತವಾಗುವುದೋ ಆ ದಿನವೇ ನೀನು ನಿನ್ನ ಜೀವನದಲ್ಲಿ ಪ್ರಥಮ ಬಾರಿ ಗುರುವಿನ ದರ್ಶನ ಮಾಡುತ್ತೀಯಾ. ಪ್ರಥಮ ಬಾರಿ ಗುರುದರ್ಶನ ಆ ಸಮಯದಲ್ಲಿ ಮಾತ್ರವೇ ಮಾಡಲು ಸಮರ್ಥನಾಗುತ್ತೀಯಾ. ಈಗಂತೂ ಗುರುವಿನ ದರ್ಶನ ಮಾಡುವುದು ನಿನ್ನಿಂದ ಸಾಧ್ಯವಾಗುತ್ತಿಲ್ಲ. ಈಗ ನೀನು ಕೇವಲ ಮಾತ್ರ ನಿನ್ನೆದುರಿನಲ್ಲಿ ಧೋತಿ ಕುರ್ತಾ ಧರಿಸಿರುವ ವ್ಯಕ್ತಿಯೊಬ್ಬನನ್ನಷ್ಟೇ ನೋಡುತ್ತಿದ್ದೀಯಾ. ಆ ವ್ಯಕ್ತಿ ಪ್ರವಚನ ಕೊಡುತ್ತಾನೆ, ನಂತರ ನೀನು ಎದ್ದು ಮನೆಗೆ ಹೋಗಿಬಿಡುತ್ತೀಯಾ. ಅವನಲ್ಲಿರುವ ಗುರುವನ್ನು ನೀನು ನೋಡಲೇ ಇಲ್ಲ, ಗುರುವನ್ನು ಗುರುತಿಸಲೇ ಇಲ್ಲ. ಗುರುವನ್ನು ಗುರುತಿಸುವ ಕ್ಷಮತೆ, ಅಂತರ್ದೃಷ್ಟಿ ನಿನ್ನಲ್ಲಿಲ್ಲವೇ ಇಲ್ಲ. ಏಕೆಂದರೆ ನಿನ್ನ ಜೀವನದಲ್ಲಿ ನೀನೆಂದಿಗೂ ಗುರುವನ್ನು ಹೃದಯದಲ್ಲಿ ಸ್ಥಾಪಿಸಿಕೊಳ್ಳಲೇ ಇಲ್ಲ. ಅವನ ಮಸ್ತಿಯನ್ನು, ಆನಂದವನ್ನು, ತೃಪ್ತಿಯನ್ನು ನಿನ್ನಿಂದ ಕಾಣಲು ಆಗಲೇ ಇಲ್ಲ ಮತ್ತು ಇದು ನಿನಗೆ ನಿನ್ನ ಹೃದಯ ಪಕ್ಷ ಜಾಗೃತವಾದಾಗ ಮಾತ್ರವೇ ಸಂಭವವಾಗುತ್ತದೆ. ಆದ್ದರಿಂದಲೇ ನಾನು ನಿನಗೆ ಹೇಳುತ್ತಿರುವುದು ಏನೆಂದರೆ, ನೀನು ಬೇರೇನೂ ಮಾಡುವ ಅವಶ್ಯಕತೆ ಇಲ್ಲ. ನಿನಗೆ ಯಾವುದೇ ಸಾಧನೆಯನ್ನೂ ಸಹ ಮಾಡುವ ಅಗತ್ಯವಿಲ್ಲ. ನಿನಗೆ ಯಾವುದೇ ಮಂತ್ರಜಪವನ್ನೂ ಸಹ ಮಾಡುವ ಅಗತ್ಯವಿಲ್ಲ. ನೀನು ಕೇವಲ ಮಾತ್ರ ಮುಂದೆ ಬಂದು ನನ್ನ ಕೈಯನ್ನು ಭದ್ರವಾಗಿ ಹಿಡಿದುಕೋ ಮತ್ತು ನಾನೆಲ್ಲಿಗೆ ಹೊರಟಿರುವೆನೋ ಅಲ್ಲಿಗೆ ನನ್ನೊಡನೆ ನಡೆದು ಬಿಡು. ನಾನು ನಿನ್ನನ್ನು ಎಂದಿಗೂ ನಡುದಾರಿಯಲ್ಲಿ ಬಿಡುವುದಿಲ್ಲ, ದಾರಿ ತಪ್ಪಿ ಅಲೆದಾಡುವಂತೆ ಮಾಡುವುದಿಲ್ಲ, ನಡುದಾರಿಯಲ್ಲಿ ನಿನಗೆ ಆಯಾಸ ಮಾಡಿಸುವುದಿಲ್ಲ, ಕಷ್ಟ ಕೊಡುವುದಿಲ್ಲ, ತೊಂದರೆಗೀಡು ಮಾಡುವುದಿಲ್ಲ. ನಾನು ನಿನ್ನನ್ನು ಆ ದಡಕ್ಕೆ ಸೇರಿಸಿಯೇ ಬಿಡುತ್ತೇನೆ. ಇದು ನನ್ನ ಗ್ಯಾರಂಟಿಯಾಗಿದೆ ಮತ್ತು ಇದೇ ನನ್ನ ಮತ್ತು ನಿನ್ನ ನಡುವಿನ ಒಪ್ಪಂದ, ಅಗ್ರಿಮೆಂಟ್ ಆಗಿದೆ.